ಬಗ್ಗೆ ದೇಶದ ದೇಶದಲ್ಲಿ ಭಯೋತ್ಪಾದನಾ ಚಟುವಟಿಕೆಯನ್ನ ಹತ್ತಿಕ್ಕಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಅಂತ ಹೇಳಿ ಒತ್ತಡ ಹೇಳಿ ಆಗ್ರಹಿಸ್ತಾ ಇದ್ದೀವಿ ನಾವು ವಿಶ್ವ ಹಿಂದೂ ಪರಿಷತ್. ಜಮ್ಮು ಕಾಶ್ಮೀರದ ವೈಷ್ಣೋದೇವಿಗೆ ಹೋಗುವ ಕತ್ರ ಕತ್ರಾದಿಂದ ಜಮ್ಕೋಟಿಗೆ ಹೋಗುವ ಯಾತ್ರಿಕರಿರುವ ಬಸ್ಸಿಗೆ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ಗುಂಪು ಗುಂಡಿನ ದಾಳಿ ನಡೆಸಿ ಹತ್ತು ಜನರನ್ನ ಹತ್ತು ಜನ ಯಾತ್ರಿಕರನ್ನ ದುರ್ಮರಣಗೊಳ್ಳುವಂತೆ ಮಾಡಿದಂಥ ಒಂದು ಈ ಕೃತ್ಯವನ್ನ ನಾವು ಈ ದಿನ ಖಂಡಿಸ್ತಾ ಇದ್ದೇವೆ. ವಿಶ್ವ ಹಿಂದೂ ಪರಿಷತ್ತು ಖಂಡಿಸ್ತಾ ಇದೆ. ಈ ಈ ಭಯೋತ್ಪಾದನೆ ಕೃತ್ಯವನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಕೇಂದ್ರ ಸರ್ಕಾರ ದೇಶದಲ್ಲಿ ಭಯೋತ್ಪಾದನೆಯನ್ನ ಹತೋಟಿಗೆ ತಂದು ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇದಲ್ಲದೆ ಪ್ರಧಾನಮಂತ್ರಿಗಳ ಪ್ರಮಾಣ ವಚನದ ದಿನವೇ ಈ ಒಂದು ಕೃತ್ಯವನ್ನು ನಡೆಸಿ ಈ ಭಯೋತ್ಪಾದಕ ಸಂಘಟನೆಗಳು ಸವಾಲನ್ನು ಭಾರತಕ್ಕೆ ಸವಾಲನ್ನು ಎಸೆದಿರುವುದರಿಂದ ಇದಕ್ಕೆ ತಕ್ಕ ಶಾಸ್ತಿಯನ್ನು ಮಾಡಿ ಶಿಕ್ಷೆಯನ್ನು ಗೊಳಿಸಿ ಶಿಕ್ಷೆಯನ್ನು ಕೊಟ್ಟು ಯಾತ್ರಿಕರಿಗೆ ಒಂದು ಸುಲಭವಾದಂಥ ಒಂದು ಒಂದು ಪ್ರ ಪ್ರವಾಸವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ತು ಆಗ್ರಹಿಸ್ತಾ ಇದೆ.
ಸರ್, ತಮ್ಮ ಪರಿಚಯ?
ನಾನು ವಿಶ್ವ ಹಿಂದೂ ಪರಿಷತ್ತು ಜಿಲ್ಲಾ ಉಪಾಧ್ಯಕ್ಷ ಜಗದೀಶ್ ಹೆಬ್ಬಾರ್ಕೆ.
ವಿಶ್ವದಲ್ಲೇ ನಾವು ನೋಡಿದರೆ ಶಾಂತಿ ಅಂತ ನಾವು ಏನಾದ್ರು ಬಯಸುತ್ತಿದ್ರೆ ಅದು ಹಿಂದೂಗಳು ಮಾತ್ರ. ಹಾಗಂತ ಈ ಪಾಕಿಸ್ತಾನದವ್ರು ಏನಾದರೂ ಕುಮ್ಮಕ್ಕು ಕೊಡುವಂಥ ಇಂಥ ನೀಚ ಕೃತ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಹೇಳಿದ್ರೆ, ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಹೋಗುವ ಸಮಯದಲ್ಲಿ ಒಂಥರ ಹಿಂದ್ಗಡೆಯಿಂದ ಹಿಜಡಾಗಳ ಥರ ಬಂದು ಒಂದು ಕೃತ್ಯ ನಡೆಸಿದ್ದು ಖಂಡನೀಯ. ಅದು ನಮ್ಮ ಮುಖ್ಯ ಪ್ರಧಾನಮಂತ್ರಿಗಳು ಪ್ರಮಾಣ ವಚನ ಸ್ವೀಕರಿಸಿದ ದಿನವೇ ಆಗಿದ್ದು ಇದು ಅತ್ಯಂತ ಒಂದು ದುರದೃಷ್ಟಕರ. ಇದಕ್ಕೆ ನಾವು ಯೋಗಿ ಆದಿತ್ಯನಾಥ್ ಅವ್ರ ಥರನೇ ಅವ್ರು ಎಷ್ಟು ಜನ ಬಂದರು ಅಷ್ಟು ಜನರನ್ನ ಆದಷ್ಟು ಬೇಗ ಸದೆ ಬಡಿದು, ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳು ಹೇಳ್ತವೆ ಭಯೋತ್ಪಾದಕ ಕೃತ್ಯ ನಿಲ್ಲಬೇಕು ಅಂತ. ಈ ನಿಟ್ಟಿನಲ್ಲಿ ಎಲ್ಲರೂ ಸೇರಿಬಿಟ್ಟು ಅದು ಯಾರೇ ಇರಲಿ ಭಯೋತ್ಪಾದಕ ಕೃತ್ಯ ಮಾಡ್ತಾ ಇದ್ದಾರೆ, ಇದನ್ನ ನಾವು ಖಂಡಿಸಿ ಮುಂದೆ ಎಂದೂ ಭಾರತದ ಯಾವುದೇ ಒಂದು ಮೂಲೆಯಲ್ಲಿ ಸಮೇತ ಇಂಥ ಕೃತ್ಯಗಳು ನಡಿಬಾರದು ಅಂತ ನಾವಿಂದು ಖಂಡಿಸಿ ನಾವು ಸೀದಾ ರಾಷ್ಟ್ರಪತಿಗಳಿಗೆ ಇಲ್ಲಿಂದ ಒಂದು ನಮ್ಮ ಮನವಿಯನ್ನು ಕೊಡ್ತಾ ಇದ್ದೇವೆ. ನಾವೆಲ್ಲ ವಿಶ್ವ ಹಿಂದೂ ಪರಿಷತ್ ಪರವಾಗಿ ನಾವು ಇದನ್ನು ಖಂಡಿಸ್ತಾ ಇದ್ದೇವೆ. ಮುಂದೆ ಇಂಥ ಕೃತ್ಯಗಳು ಆಗಬಾರ್ದು, ನಾವೆಲ್ಲ ಒಗ್ಗೂಡಬೇಕು, ಇದಕ್ಕೆ ತಕ್ಕವಾದ ಶಾಸ್ತ್ರಿಯನ್ನು ಮುಂದೆ ಕೊಡಬೇಕು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಹೇಶ್ ಕಾಮತ್, ಜಿಲ್ಲಾಧ್ಯಕ್ಷರು, ಮೈಸೂರು ವಿಶ್ವ ಹಿಂದೂ ಪರಿಷತ್.